Hi hello friends, welcome back to my YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋ ನೋಡ್ತಾ ಹೋದರೆ ಟಿ ಇ ಟಿನಲ್ಲಿ ಬಂದಿರತಕ್ಕಂಥ ಮ್ಯಾಥ್ಸ್ ಈಕ್ವೇಷನ್ಸ್ ಅಥವಾ ಈ ಒಂದು ಎಕ್ಸ್ ವ್ಯಾಲ್ಯೂ ವೈ ವ್ಯಾಲ್ಯೂ ಕಂಡಿರ್ತಕ್ಕಂಥದ್ದು ಮತ್ತು ಈಕ್ವೇಷನ್ಗಳ ಕಂಡಿರ್ತಕ್ಕಂಥದ್ದಾಗಿರುತ್ತೆ, ಬಿಡಿಸ್ತಕ್ಕಂಥದ್ದಾಗಿರುತ್ತೆ. ಸೊ ಫಸ್ಟ್ ಕ್ವಶನ್ ನೋಡ್ತಾ ಹೋದರೆ ಸ್ನೇಹಿತರೆ, ಎಕ್ಸ್ ಪ್ಲಸ್ ವೈ ಈಕ್ವಲ್ಸ್ ಹದಿನಾಲ್ಕು ಮತ್ತು ಎಕ್ಸ್ ಮೈನಸ್ ವೈ ಈಕ್ವಲ್ಸ್ ನಾಲ್ಕು ಆದಾಗ ಟೂ ಎಕ್ಸ್ ಪ್ಲಸ್ ವೈನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇದೊಂದು ನಿತ್ಯ ಸರಳ ಸಮೀಕರಣಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ, ಎಕ್ಸ್ ಪ್ಲಸ್ ವೈ ಈಕ್ವಲ್ಸ್ ಹದಿನಾಲ್ಕು ಅಂತ ಕೊಟ್ಟಿದ್ದಾರೆ. X plus y is equal to ಹದಿನಾಲ್ಕು, x minus y is equal to ನಾಲ್ಕು ಅಂತ ಕೊಟ್ಟಿದ್ದಾರೆ. ಕಂಡುಹಿಡಿಬೇಕಾಗಿರೋದೇನು? ಎರಡು ಎಕ್ಸ್ ಪ್ಲಸ್ ವೈ ಈಕ್ವಲ್ಸ್ ಎಷ್ಟು? ಸೊ ಇದನ್ನು ಫಸ್ಟ್ ನಾವು ಮೈನಸನ್ನು ಮಾಡ್ಕೊಳ್ಬೇಕಾಗುತ್ತೆ. So x plus y equals ಹದಿನಾಲ್ಕು and x minus y equals ನಾಲ್ಕಿದೆ. ಎರಡೂ ಸಹ ಮೈನಸ್ ಮಾಡ್ತಾ ಹೋಗಿ, ಚಿಹ್ನೆಗಳು ಚೇಂಜ್ ಆಗ್ತಾ ಹೋಗುತ್ತೆ. ನೋಡಿ, ಇದು ಕ್ಯಾನ್ಸಲ್ ಆಯಿತು, ಇದು ಪ್ಲಸ್ ಪ್ಲಸ್ ಇರೋದ್ರಿಂದ ಎರಡು ವೈ ಆಗುತ್ತೆ ಈಕ್ವಲ್ಸ್ ಹದಿನಾಲ್ಕರ ನಾಲ್ಕು ಹೋದರೆ ಹತ್ತಾಯಿತು. ವೈ ವ್ಯಾಲ್ಯೂ ಬಂದು ಎರಡೊಂದ್ಲ ಎರಡು ಐದ್ಲ ಹತ್ತಾಯಿತು. ಸೊ ವೈ ಬಂದು ಐದಾಯಿತು. ಈ ವೈ ವ್ಯಾಲ್ಯೂನ ಇದಕ್ಕೆ ಅಪ್ಲೈ ಮಾಡಿ ಸಬ್ಸ್ಟಿಟ್ಯೂಷನ್ ಮಾಡ್ತಾ ಹೋದಾಗ ಎಕ್ಸ್ ಮೈನಸ್ ವೈ ಜಾಗಕ್ಕೆ ಐದು ಹಾಕೊಳ್ಳೋಣ, ಈಕ್ವಲ್ಸ್ ನಾಲ್ಕಿದೆ. ಎಕ್ಸ್ ಈಕ್ವಲ್ಸ್ ನಾಲ್ಕು ಮೈನಸ್ ಐದು ಈ ಕಡೆ ಈಕ್ವಲ್ಸ್ ಒಂಬತ್ತಾಯಿತು. ಈಗ ಎಕ್ಸ್ ವ್ಯಾಲ್ಯೂ ವೈ ವ್ಯಾಲ್ಯೂ ಗೊತ್ತಾಗಿದೆ ಸ್ನೇಹಿತರೆ, ಇದಕ್ಕೆ ಅಪ್ಲೈ ಮಾಡ್ತಾ ಹೋಗಿ ಎರಡು ಇಂಟು ಎಕ್ಸ್ ವ್ಯಾಲ್ಯೂ ಒಂಬತ್ತು ಪ್ಲಸ್ ವೈ ವ್ಯಾಲ್ಯೂ ಐದು, ಒಂಬತ್ತೇಳ ಹದಿನೆಂಟಿದೆ ಪ್ಲಸ್ ಐದು ಈಕ್ವಲ್ಸ್ ಹದಿನೆಂಟು ಪ್ಲಸ್ ಐದು ಇಪ್ಪತ್ತ ಮೂರಾಯಿತು. ಆನ್ಸರ್ ಬಂದು ಆಪ್ಷನ್ ಎರಡು ಇಪ್ಪತ್ತ್ಮೂರು. ಇದೆಲ್ಲ ಟಿ ಟಿ ಬಂದಿರತಕ್ಕಂಥ ಪ್ರಶ್ನೆಗಳು. ಸೊ ಫಸ್ಟ್ ನೋಡ್ತಾ ಹೋದರೆ ಇದು ನಾಲ್ಕು ಬೈ ಮೂರು, ಮೂರು ಬೈ ನಾಲ್ಕು, ನಾಲ್ಕು ಬೈ ಮೂರು ಇದೆ ಸ್ನೇಹಿತರೆ. ಸೊ ಮೂರು ಒಂದೇ ಥರ ಇಲ್ಲ. ಫಸ್ಟ್ ನಾವು ಏನು ಮಾಡಬೇಕಾಗುತ್ತೆ, ಬೇಸ್ನ ಸೇಮ್ ಮಾಡ್ಕೊಂಡ್ರೆ ಪವರ್ನ ಈಕ್ವಲ್ ಈಕ್ವಲ್ ಮಾಡ್ಕೊಳ್ಬಹುದು. ಹಾಗಾಗಿ ಬೇಸ್ನ ಸೇಮ್ ಮಾಡ್ಕೊಳ್ತಾ ಹೋಗೋಣ. ನಾಲ್ಕು ಬೈ ಮೂರು ಹೋಲ್ ಪವರ್ ಮೂರು ಎಕ್ಸ್ ಮೈನಸ್ ಎರಡು ಕೊಟ್ಟಿದ್ದಾರೆ ಇಂಟು ನೋಡಿ ಮೂರು ಬೈ ನಾಲ್ಕು ಹೋಲ್ ಪವರ್ ಮೂರು ಇದೆಯಲ್ವಾ. ಸೊ ಇದನ್ನ ಯಾವ ರೀತಿ ಬರ್ಕೊಳ್ಬೋದು ಅಂದರೆ ನಾಲ್ಕು ಬೈ ಮೂರು ಹೋಲ್ ಪವರ್ ಮೈನಸ್ ಮೂರು ಅಂತ ಬರ್ಕೊಳ್ಬಹುದು. ಯಾವ ರೀತಿ ಅಂತ ಹೇಳಿದ್ರೆ ನೋಡಿ ಸ್ನೇಹಿತರೆ, ಮೂರರ ಘಾತ ಮೂರು ಬರುತ್ತೆ, ನಾಲ್ಕರ ಘಾತ ಮೂರು ಬರುತ್ತೆ ಇದಕ್ಕೆ, ಓಕೆನಾ. ಸೊ ಇದನ್ನ ಮೇಲ್ ಕಳಿಸ್ತೀವಿ ಅಂತ ಹೇಳಿದ್ರೆ ನಾಲ್ಕರ ಮೇಲ್ಕ್ ಹೋಗುತ್ತೆ ಅಂದ್ರೆ ನಾಲ್ಕರ ಘಾತ ಮೈನಸ್ ಮೂರು ಬರುತ್ತೆ, ಇದು ಕೆಳಗಡೆ ಬರ್ತಂದ್ರೆ ಮೂರರ ಘಾತ ಮೈನಸ್ ಮೂರು ಬರುತ್ತೆ. ಸೊ ಟೋಟಲ್ ಆಗಿ ನಾಲ್ಕು ಬೈ ಮೂರು ಹೋಲ್ ಪವರ್ ಈ ರೀತಿ ಬರ್ಕೊಳ್ಬಹುದು. ನಾಲ್ಕು ಬೈ ಮೂರು whole power minus three equals ನಾಲ್ಕು ಬೈ ಮೂರು ಹೋಲ್ ಪವರ್ ಸಿಕ್ಸ್ಟೀನ್. ನೋಡಿ, ಈಗ ಬೇಸ್ ನಾಲ್ಕು ಬೈ ಮೂರು, ನಾಲ್ಕು ಬೈ ನಾಲ್ಕು ಬೈ ಮೂರು ಇರುವಾಗ ಪವರ್ ಏನಿದೆಯೋ ಅದನ್ನ ಈಕ್ವಲ್ ಮಾಡ್ತಾ ಹೋಗ್ತೀವಿ. ಸೊ ಮೂರು ಎಕ್ಸ್ ಮೈನಸ್ ಟು ನೋಡಿ, ಇಲ್ಲಿ ಇಂಟು ಇರೋದನ್ನ ನಾವು ಕೂಡ್ಕೊಳ್ಬೇಕು. ಅಂದರೆ A power m into A power n ಇದ್ರೆ ನಾವು ಸ್ನೇಹಿತರೆ A power m plus n ಅಂತ ಮಾಡ್ತೀವಿ. ಓಕೆ, ನೋಡಿ ಈಗ ಇಂಟು ಇರೋದನ್ನ ಮೈನಸ್ ತ್ರೀನ ನಾವು ಏನು ಮಾಡ್ಕೊಳ್ಬೇಕು, ಕೂಡ್ಕೊಳ್ಬೇಕಾಗುತ್ತೆ. ಮೈನಸ್ ತ್ರೀ ಈಕ್ವಲ್ಸ್ ಸಿಕ್ಸ್ಟೀನ್. ಈಗ ನೋಡ್ತಾ ಹೋಗಿ ಮೂರು ಎಕ್ಸ್ ಹಾಗೆ ಇರಿ, ಮೂರು ಎಕ್ಸ್ ಮೈನಸ್ ಎರಡು, ನೋಡಿ ಮೈನಸ್ ಇಂಟು ಪ್ಲಸ್ ಮೈನಸ್ ಮೂರು ಈಕ್ವಲ್ಸ್ ಹದಿನಾರು ಆಯಿತು. ಈಗ ಮೂರು ಮತ್ತು ಎರಡನ್ನ ಕೂಡಿದ್ರೆ ಮೈನಸ್ ಐದಾಯಿತು. ಮೂರು ಎಕ್ಸ್ ಹಾಗೆ ಇರಲಿ ಸ್ನೇಹಿತರೆ, ಈಕ್ವಲ್ಸ್ ಈ ಹದಿನಾರು ಹಾಗೆ ಬರ್ಕೊಂಡಿದ್ದೀನಿ. ಮೈನಸ್ ಎರಡು ಮೈನಸ್ ಮೂರು ಮೈನೆ ಮೈನಸ್ ಐದಾಯಿತು. ಇದು ಈ ಕಡೆ ಬಂದಾಗ ಪ್ಲಸ್ ಐದಾಯಿತು. ಸೊ ಇವಾಗ ಏನಾಗುತ್ತೆ, ಎಕ್ಸ್ ಈಕ್ವಲ್ಸ್ ಹದಿನಾರು ಪ್ಲಸ್ ಐದು ಇಪ್ಪತ್ತ ಒಂದು ಬೈ ಮೂರು ಡಿವೈಡ್ ಮಾಡ್ತಾ ಹೋದರೆ ಏಳು ಬರುತ್ತೆ. ಇಪ್ಪತ್ತೊಂದನ್ನ ಮೂರನ್ನ ಡಿವೈಡ್ ಮಾಡಿದ್ರೆ ಏಳು ಆನ್ಸರ್ ಆಪ್ಷನ್ ಒಂದು. ಆ್ಯಂಡ್ ನೆಕ್ಸ್ಟ್ ಮತ್ತೊಂದು ಪ್ರಶ್ನೆ, ಎಕ್ಸ್ ಮೈನಸ್ ನಾಲ್ಕು ಬೈ ಎಕ್ಸ್ ಮೈನಸ್ ಐದು ಈಕ್ವಲ್ಸ್ ನಾಲ್ಕು ಬೈ ಆರು. ಈ ಸಮೀಕರಣದಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ನಾವು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ಳೋಣ. ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ಳೋಣ. ನೋಡಿ, ಆರಿಂದ ಎಕ್ಸ್ ಇಂಟು ಎಕ್ಸ್ ಮೈನಸ್ ನಾಲ್ಕು ಈಕ್ವಲ್ಸ್ ಇಂಟು ಎಕ್ಸ್ ಮೈನಸ್ ಐದು. ನೋಡಿ, ಆರು ಇಂಟು ಎಕ್ಸ್ ಆರು ಎಕ್ಸ್ ಆಯಿತು, ಮೈನಸ್ ಆರು ಇಂಟು ನಾಲ್ಕು ನಾಲ್ಕಾರು ಇಪ್ಪತ್ತ ನಾಲ್ಕು ಈಕ್ವಲ್ಸ್ ನೋಡಿ ನಾಲ್ಕು ಇಂಟು ಎಕ್ಸ್ ನಾಲ್ಕು ಎಕ್ಸ್ ಮೈನಸ್ ಐದು ನಾಲ್ಕು ಇಪ್ಪತ್ತು. ಸೊ ಇಲ್ಲಿರ್ತಕ್ಕಂಥ ಚರಾಕ್ಷರಗಳನ್ನ ಒಂದು ಸೈಡ್ ತಗೊಳ್ಳಿ, ಸ್ಥಿರಾಂಕಗಳನ್ನ ಒಂದು ಕಡೆ ತಗೊಳ್ಳಿ. ಹಾಗೆ ಇದೆ ನೋಡಿ, ಈ ಪ್ಲಸ್ ನಾಲ್ಕು ಈ ಕಡೆ ಬಂದರೆ ಮೈನಸ್ ನಾಲ್ಕು ಎಕ್ಸ್ ಆಗುತ್ತೆ, ಈಕ್ವಲ್ಸ್ ಮೈನಸ್ ಇಪ್ಪತ್ತು ಹಾಗೆ ಇರಲಿ. ಈ ಮೈನಸ್ ಇಪ್ಪತ್ನಾಲ್ಕು ಈ ಕಡೆ ಬಂದಾಗ ಪ್ಲಸ್ ಇಪ್ಪತ್ನಾಲ್ಕು ಆಯಿತು. ಆರಲ್ಲಿ ನಾಲ್ಕು ಹೋದರೆ ಎರಡು ಎಕ್ಸ್ ಈಕ್ವಲ್ಸ್ ಇಪ್ಪತ್ತರ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತು ಹೋದರೆ ನಾಲ್ಕು ಬಂತು, ಎಕ್ಸ್ ಈಕ್ವಲ್ಸ್ ಎರಡು ಬಂತು. ಸೊ ಆನ್ಸರ್ ಆಪ್ಷನ್ ಎರಡು. ನೀವು ಬೇಕಾದ್ರೆ ಇದನ್ನು ತಾಳೆ ನೋಡಬಹುದು ಸ್ನೇಹಿತರೆ. ನೋಡಿ, ಈ ಜಾಗಕ್ಕೆ ನೀವು ಎರಡನ್ನು ಹಾಕೊಂಡ್ರೆ ಎರಡು ಮೈನಸ್ ನಾಲ್ಕು ಡಿವೈಡೆಡ್ ಬೈ ಎರಡು ಮೈನಸ್ ಐದನ್ನು ಮಾಡಿದ್ರೆ ನಿಮಗೆ ನೋಡಿ ನಾಲ್ಕರಲ್ಲಿ ಎರಡು ಹೋದರೆ ಮೈನಸ್ ಎರಡು ಬಂತು, ಐದರಲ್ಲಿ ಎರಡು ಹೋದರೆ ಮೈನಸ್ ಮೂರು ಬಂತು, ಚಿನ್ನ ಚಿನ್ನ ಕ್ಯಾನ್ಸಲ್ ಆಯಿತು. ಸೊ ಎರಡು ಬೈ ಮೂರು ಬಂತು. ನೋಡಿ, ಇದನ್ನು ಸಿಂಪ್ಲಿಫಿಕೇಶನ್ ಮಾಡ್ಕೊಂಡು ನಿಮಗೆ ಎರಡು ಎರಡರ ನಾಲ್ಕು, ಎರಡು ಮೂರು ಆರು, ಎರಡು ಬೈ ಮೂರು ಬರುತ್ತೆ, ಎರಡು ಬೈ ಮೂರು. ಎಕ್ಸ್ ಪ್ಲಸ್ ವೈ ಈಕ್ವಲ್ಸ್ ಹನ್ನೆರಡು ಮತ್ತು ಎಕ್ಸ್ ವೈ ಈಕ್ವಲ್ಸ್ ಅರವತ್ತು ಆದಾಗ ಎಕ್ಸ್ ಸ್ಕ್ವೇರ್ ಪ್ಲಸ್ ವೈ ಸ್ಕ್ವೇರ್ನ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ ಸ್ನೇಹಿತರೆ. ನೋಡಿ, x plus y whole square formula apply ಮಾಡ್ತಾ ಹೋಗಿ, x square plus y square plus ಎರಡು ಎಕ್ಸ್ ವೈ, ಇದು ಫಾರ್ಮುಲಾ ಹೌದಾ. X plus y X plus Y whole square. ನೋಡಿ, ಇದನ್ನು ಈ ಕಡೆ ತಗೊಂಡ್ರೆ ಮೈನಸ್ ಎರಡು ಎಕ್ಸ್ ವೈ ಆಯಿತು, equals X square plus Y square. ಈಗ X square plus Y square ಜಾಗಕ್ಕೆ X plus Y whole square minus ಎರಡು ಎಕ್ಸ್ ವೈನ ಅಪ್ಲೈ ಮಾಡ್ತೀವಿ. ಅಂದರೆ ಇದು ಏನಿದೆಯೋ question X square plus Y square ಇದೆಯಲ್ವಾ, ಸೊ ಈ ಜಾಗಕ್ಕೆ ನಾವು X plus Y whole square minus ಎರಡು X Y. X plus Y value ಕೊಟ್ಟಿದ್ದಾರೆ ಹನ್ನೆರಡು ಸ್ನೇಹಿತರೆ, ಹನ್ನೆರಡು ಸ್ಕ್ವೇರ್ ಆಯಿತು, ಮೈನಸ್ ಎರಡು ಇಂಟು ಎಕ್ಸ್ ವೈ ವ್ಯಾಲ್ಯೂ ಕೊಟ್ಟಿದ್ದಾರೆ ಅರವತ್ತು, ಹಾಕೊಳ್ಳೋಣ. ಈಗ ಹನ್ನೆರಡು ಇಂಟು ಹನ್ನೆರಡು ಸ್ಕ್ವೇರ್ ಮಾಡಿ ನಮ್ಗೆ ಬರ್ತಕ್ಕಂಥದ್ದು ನೂರ ನಲ್ವತ್ತ ನಾಲ್ಕು ಬಂತು, ಮೈನಸ್ ಆರೆಲ್ಲ ಹನ್ನೆರಡು ನೂರ ಇಪ್ಪತ್ತು. ಈಗ ನೂರ ನಲ್ವತ್ನಾಲ್ಕರಲ್ಲಿ ನೂರ ಇಪ್ಪತ್ತು ಹೋದರೆ ಬರ್ತಕ್ಕಂಥದ್ದು ಎಷ್ಟು ಆನ್ಸರ್ ನಮಗೆ ಇಪ್ಪತ್ತ ನಾಲ್ಕು. ಸೊ ಆನ್ಸರ್ ಆಪ್ಷನ್ ನಾಲ್ಕು, ಇಪ್ಪತ್ನಾಲ್ಕು. ಹೆಣ್ಣು ಮುಂದಿನ ಪ್ರಶ್ನೆ, ಎಕ್ಸ್ ಪ್ಲಸ್ ಒನ್ ನಾಲ್ಕು ಪ್ಲಸ್ ಎಕ್ಸ್ ಪವರ್ ಮೂರು plus X square plus X plus ಕೆನ ಒಂದು ಅಪವರ್ತನ ಆದರೆ ಕೆನ ಬೆಲೆಯನ್ನು ಕಂಡುಹಿಡಿಯಿರಿ. ಅಪವರ್ತಿಸುವಿಕೆಯಲ್ಲಿ ಬರ್ತಕ್ಕಂಥದ್ದು ಪ್ರಶ್ನೆ ಸ್ನೇಹಿತರೆ ಇದು. ಸೊ ನೋಡಿ, ಇಲ್ಲಿ X power plus X power three plus X square plus X plus K ಅಂತ ಕೊಟ್ಟಿದ್ದಾರೆ. ಇದು ಒಂದು ಅಪವರ್ತನ ಅಂದರೆ ಅಪವರ್ತಿಸ್ತಕ್ಕಂಥ ನಾವು ಇದನ್ನ ಹಾಕೊಂಡು ಮಾಡೋಣ. ಎಕ್ಸ್ ಪ್ಲಸ್ ಒಂದು, ನೋಡಿ ಇದನ್ನು ಇದು ಸಮ ಮಾಡಬೇಕು. ಅಂದರೆ X into X power four ಇದೆ ಅಂದರೆ ನೋಡಿ, ಎಕ್ಸ್ ಪವರ್ ಫೋರ್ ಇದೆ ಅಂದರೆ ಎಕ್ಸ್ನಿಂದ ನಾವು X into X power three ಮಾಡಿದ್ರೆ ಎಕ್ಸ್ ಪವರ್ ಫೋರ್ ಬರುತ್ತೆ, ಹೌದಾ? ಸೊ ಹಾಗಾಗಿ ಇಲ್ಲಿ ನಾವು ಏನು ಮಾಡ್ತೀವಿ, ಎಕ್ಸ್ ಪವರ್ ತ್ರೀಯಿಂದ ಮಲ್ಟಿಪ್ಲೈ ಮಾಡಿ ತಗೋಣ. ನೋಡಿ, X into X power three ಅಂದರೆ ಎಕ್ಸ್ ಪವರ್ ಫೋರ್ ಆಯಿತು, plus into plus plus X power three into ಒಂದು ಎಕ್ಸ್ ಪವರ್ ತ್ರೀ ಆಯಿತು. ಸೊ ಇಲ್ಲಿ ಮೈನಸ್ ಆಗುತ್ತೆ, ಈ ಚಿಹ್ನೆನೂ ಮೈನಸ್ ಆಗುತ್ತೆ, ಇದು ಇದು ಕ್ಯಾನ್ಸಲ್ ಆಯಿತು. ಉಳಿದಿರ್ತಕ್ಕಂಥದ್ದು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ನ ಉಳಿಸ್ ಕೆಳಗಡೆ ಇಳಿಸ್ಕೊಳ್ಳೋಣ. ನೋಡಿ, ಮತ್ತೆ ಇದನ್ನು ನಾವು ಸೇಮ್ ಮಾಡಬೇಕಂದ್ರೆ ಅಂದರೆ ಎಕ್ಸ್ ಸ್ಕ್ವೇರ್ ಬರಬೇಕಂದ್ರೆ ಎಕ್ಸ್ ಇಂಟು ಎಕ್ಸ್ ಅಂತ ಮಾಡ್ಕೊಳ್ತೀವಿ, ಹೌದಾ? ಸೊ ಈ ಒಂದು ಎಕ್ಸ್ಗೆ ನಾವೇನು ಮಾಡಬೇಕು, ಮತ್ತೆ ಎಕ್ಸಿಂದ ಮಲ್ಟಿಪ್ಲೈ ಮಾಡಬೇಕು. X into X X square plus into plus plus X into ಒಂದು ಎಕ್ಸ್, ಸೊ ಸೊನ್ನೆ ಬಂತಿದ್ದು. ಇಲ್ಲಿ ಚಿಹ್ನೆ ಚೇಂಜ್ ಮಾಡಿಕೊಂಡ್ರೆ ಸೊನ್ನೆ ಬಂತು. ಇನ್ನು ಉಳಿದಿರ್ತಕ್ಕಂಥದ್ದು ಕೆ ಉಳಿಸ್ಕೊಂಡ್ರೆ ನಾವು ಇಲ್ಲಿ ಸೊನ್ನೆ ಇದೆ ನಮಗೆ, ಇದು ಇಲ್ಲಿಗೆ ಕಂಪ್ಲೀಟ್ ಆಗಿಬಿಡುತ್ತೆ, ಹೌದಾ? ಸೊ ಇಲ್ಲ ನಾವು ಮೈನಸ್ ನಾಲ್ಕು ನಾಲ್ಕು ಮೈನಸ್ ಒಂದು ಉಳಿಸ್ಕೋತೀವಿ ಅಂದರೆ ಇದು ಈಕ್ವೇಷನ್. ಸೊ ಹಾಗಾಗಿ ಇಲ್ಲಿ ಏನು ಬರುತ್ತೆ, ಸೊನ್ನೆ ಬರುತ್ತೆ ನಮಗೆ. ಕೆ ವ್ಯಾಲ್ಯೂದಲ್ಲಿ ಆಪ್ಷನ್ ನಾಲ್ಕು ಸೊನ್ನೆ ಬರಬೇಕು. ಇದರ ಒಂದು ಅಪವರ್ತನಗಳಂತಂದರೆ ಎಕ್ಸ್ ಪ್ಲಸ್ ಒಂದು ಮತ್ತು X power three plus X, ಇದೊಂದು ಅಪವರ್ತನ, ಇದೊಂದು ಅಪವರ್ತನ, ಕೆ ವ್ಯಾಲ್ಯೂ ಸೊನ್ನೆ.
ಆರು ಎಂ ಮೈನಸ್ ಐದು ಈಕ್ವಲ್ಸ್ ಇಪ್ಪತ್ತರಲ್ಲಿ ಎಮ್ನ ಬೆಲೆಯನ್ನು ಕೇಳಿದ್ದಾರೆ ಸ್ನೇಹಿತರೆ. ಸೊ ಆರು ಇಂಟು ಎಂ ಮೈನಸ್ ಐದು ಈಕ್ವಲ್ಸ್ ಇಪ್ಪತ್ತಾದರೆ ವೆರಿ ಸಿಂಪಲ್ಲು. ಇದರಿಂದ ಇವೆರಡನ್ನ ಮಲ್ಟಿಪ್ಲೈ ಮಾಡಿ, ಆರು ಇಂಟು ಎಂ ಮೈನಸ್ ಆರು ಇಂಟು ಐದು ಈಕ್ವಲ್ಸ್ ಇಪ್ಪತ್ತಾಯಿತು. ಆರು ಇಂಟು ಎಂ ಆರು ಎಂ ಆಯಿತು, ಆರೈದ್ಲ ಮೂವತ್ತು ಈಕ್ವಲ್ಸ್ ಇಪ್ಪತ್ತು. ಸೊ ಈಗ ಏನಾಗುತ್ತೆ, ಇಪ್ಪತ್ತು ಈ ಮೈನಸ್ನ ಈ ಕಡೆ ತೊಗೊಂಡ್ರೆ ಪ್ಲಸ್ ಮೂವತ್ತಾಯಿತು. ಆರು ಎಂ ಈಕ್ವಲ್ಸ್ ಮೂರು ಎರಡು ಐದು ಐವತ್ತಾಯಿತು. ಸೊ ಎಂ ಈಕ್ವಲ್ಸ್ ಐವತ್ತು ಬೈ ಆರು ಡಿವೈಡ್ ಮಾಡ್ತಾ ಹೋದರೆ ಎರಡನ್ನ ಡಿವೈಡ್ ಮಾಡಿ ಎರಡು ಮೂರ್ಲ ಆರು, ಎರಡು ಇಪ್ಪತ್ತೈದಲ. ಸೊ ಇಪ್ಪತ್ತ ಐದು ಬೈ ಮೂರು, ಆನ್ಸರ್ ಆಪ್ಷನ್ ಮೂರು. ಎಸ್, ಮತ್ತೊಂದು ಪ್ರಶ್ನೆ ಸೇಮ್ ಅದೇ ರೀತಿ ಆರು ಎಕ್ಸ್ ವೈ ಮೈನಸ್ ನಾಲ್ಕು ವೈ ಪ್ಲಸ್ ಆರು ಮೈನಸ್ ಒಂಬತ್ತು ಎಕ್ಸ್ ಬೀಜೋಕ್ತಿಯ ಒಂದು ಅಪವರ್ತನವು ಮೂರು ಎಕ್ಸ್ ಮೈನಸ್ ಎರಡು ಆದರೆ ಇದರ ಇನ್ನೊಂದು ಅಪವರ್ತನವನ್ನು ಕೇಳಿದ್ದಾರೆ. ಇದು ಎರಡು ರೀತಿ ನಾವು ಮಾಡ್ತಾ ಹೋಗ್ತೀವಿ ಸ್ನೇಹಿತರೆ. ಸೊ ಎರಡು ರೀತಿ ನಾನು ಹೇಳ್ಬಿಡ್ತೀನಿ ನೋಡಿ. ಆರು ಎಕ್ಸ್ ವೈ ಮೈನಸ್ ನಾಲ್ಕು ವೈ ಪ್ಲಸ್ ಆರು ಮೈನಸ್ ಒಂಬತ್ತು ಎಕ್ಸ್ ಇದೆ. ಇದರಲ್ಲಿ ನಾವೇನು ಮಾಡಬಹುದು, ಎರಡು ವೈನ ಕಾಮನ್ ತೆಗಿಬೋದು. ಎರಡು ವೈ ಕಾಮನ್ ತೆಗೆದ್ರೆ ನೋಡಿ, ಇದರಲ್ಲಿ ಆರು ಎಕ್ಸ್ ವೈಲಿ ಎರಡು ವೈನ ಕಾಮನ್ ತೆಗೆದ್ರೆ ನಮಗೆ ಮೂರು ಎಕ್ಸ್ ಉಳೀತು. ಇಲ್ಲಿ ಎರಡು ವೈ ಕಾಮನ್ ತೆಗೆದ್ರೆ ಮೈನಸ್ ಎರಡು ಉಳೀತು, ಹೌದಾ? ಸೊ ನೆಕ್ಸ್ಟ್ ನಾನು ಮೈನಸ್ ಎಸ್ ಇದರಲ್ಲಿ ಮೂರು ಕಾಮನ್ ತೆಗಿಬಹುದು ನೋಡಿ. ಆರು ಮತ್ತು ಒಂಬತ್ತರಲ್ಲಿ ಮೂರು ಕಾಮನ್ ತೆಗಿಬೋದು. ಮೈನಸ್ ಮೂರನ್ನ ಕಾಮನ್ ತೆಗಿತೀನಿ ನೋಡಿ. ಮೈನಸ್ ಮೂರು ಕಾಮನ್ ತೆಗೆದ್ರೆ ಮೈನಸ್ ಎರಡಾಯಿತು ನೋಡಿ. ಮೈನಸ್ ಇಂಟು ಮೈನಸ್ ಪ್ಲಸ್ಸು, ಮೂರೆಲ್ಲ ಆರು. ನೆಕ್ಸ್ಟ್ ಏನಾಗುತ್ತೆ, ಇದು ಪ್ಲಸ್ ಬರುತ್ತೆ ನೋಡಿ. ಪ್ಲಸ್ ಇಂಟು ಮೈನಸ್ ಮೈನಸ್ಸು, ಇಲ್ಲಿ ಮೂರು ಕಾಮನ್ ತೆಗೆದ್ರೆ ಮೂರು ಎಕ್ಸ್ ಆಯಿತು ನೋಡಿ. ಇವಾಗ ಇದನ್ನು ಈ ರೀತಿ ಬರ್ಕೊಳ್ಬಹುದಲ್ವಾ, ಮೂರು ಎಕ್ಸ್ ಮೈನಸ್ ಎರಡು ಅಂತ ಬರ್ಕೊಳ್ಬಹುದು. ಇದನ್ನು ಮೂರು ಎಕ್ಸ್ ಮೈನಸ್ ಎರಡು, ಮೂರು ಎಕ್ಸ್ ಮೈನಸ್ ಎರಡು ಕಾಮನ್ ಆಗಿ ತೆಗಿಬಹುದು. ಈಗ ಎರಡರಲ್ಲೂ ಸಹ ಮೂರು ಎಕ್ಸ್ ಮೈನಸ್ ಎರಡು ಕಾಮನ್ ತೆಗೆದ್ರೆ ಇಲ್ಲಿ ಉಳಿತಕ್ಕಂಥದ್ದೇನು, ಎರಡು ವೈ ಮೈನಸ್ ಮೂರು. ಸೊ ಇದರಲ್ಲಿ ಒಂದು ಅಪವರ್ತನ ಅವರೇ ಕೊಟ್ಟಿದ್ದಾರೆ, ಮೂರು ಎಕ್ಸ್ ಮೈನಸ್ ಎರಡು ಒಂದು ಅಪವರ್ತನ ಆದರೆ ಇನ್ನೊಂದು ಎರಡು ವೈ ಮೈನಸ್ ಮೂರು, ಎರಡು ವೈ ಮೈನಸ್ ಮೂರು. ಇದನ್ನು ಇನ್ನೂ ಒಂದು ರೀತಿಯಲ್ಲಿ ಮಾಡ್ಬೋದು ಸ್ನೇಹಿತರೆ ನೋಡಿ. ಆರು ಎಕ್ಸ್ ವೈ ಮೈನಸ್ ನಾಲ್ಕು ವೈ ಮೈನಸ್ ಒಂಬತ್ತು ಎಕ್ಸ್ ಪ್ಲಸ್ ಆರು ತೊಗೊಂಡ್ರೆ ನಾವು ಒಂದು ಅಪವರ್ತನ ಯಾವ್ದು ಯಾವುದಿದೆ, ಮೂರು ಎಕ್ಸ್ ಮೈನಸ್ ಎರಡಿದೆ. ಇದನ್ನು ಅಪವರ್ತಿಸುವಿಕೆ ಮೂಲಕ ಮಾಡಬಹುದು ನೋಡಿ. ಇಲ್ಲಿ ಮೂರು ಎಕ್ಸ್ ಇದೆ, ಇಲ್ಲಿ ಆರು ಎಕ್ಸ್ ವೈ ಇದೆ, ಹೌದಾ? ಆರು ಎಕ್ಸ್ ವೈನ ನೀವು ಮೂರು ಎಕ್ಸ್ನ ಡಿವೈಡ್ ಮಾಡಿದ್ರೆ ಏನಾಗುತ್ತೆ, ಎರಡು ವೈ ಉಳಿತು, ಹೌದಾ? ಸೊ ಈ ಎರಡು ವೈನ ಮಲ್ಟಿಪ್ಲೈ ಮಾಡಿ, ಮೂರೆಲ್ಲ ಆರು X into Y X Y and minus into minus sorry minus into plus minus ಆಯಿತು, ಎರಡೆಲ್ಲ ನಾಲ್ಕು ವೈ ಆಯಿತು. ಸೊ ಇದನ್ನು ನಾವು ಚಿಹ್ನೆನ ಚೇಂಜ್ ಮಾಡ್ಕೊಂಡಾಗ ಇದು ಇದು ಕ್ಯಾನ್ಸಲ್ ಆಗುತ್ತೆ. ನೆಕ್ಸ್ಟು ಮೈನಸ್ ಒಂಬತ್ತು ಎಕ್ಸ್ ಪ್ಲಸ್ ಆರನ್ನ ಇಳಿಸ್ಕೊಳ್ಳೋಣ. ಮತ್ತೆ ಅದೇ ರೀತಿ ಈಗ ಮೂರು ಎಕ್ಸು ಮತ್ತು ಮೈನಸ್ ಒಂಬತ್ತು ಎಕ್ಸ್ಗೆ ಈಕ್ವಲ್ ಆಗಬೇಕಂದ್ರೆ ನೋಡಿ, ಮೈನಸ್ ಒಂಬತ್ತು ಎಕ್ಸ್ನ ನೀವು ಮೂರು ಎಕ್ಸ್ನ ಡಿವೈಡ್ ಮಾಡಿ ನಿಮ್ಗೆ ಎಷ್ಟು ಆವರ್ತಿ ಹೋಗುತ್ತೆ, ಮೈನಸ್ ಮೂರು. ಸೊ ಈ ಮೈನಸ್ ಮೂರಿಂದ ಮಲ್ಟಿಪ್ಲೈ ಮಾಡಿ, ಮೂರು ಮೂರ್ಲ ಒಂಬತ್ತು X minus into minus plus ಮೂರೆಲ್ಲ ಮೂರು ಇಂಟು ಎರಡು ಮೂರೆಲ್ಲ ಆರು ಕ್ಯಾನ್ಸಲ್ ಆಯಿತು. ಸೊ ಒಂದು ಅಪವರ್ತನ ಇದಾದರೆ ಮತ್ತೊಂದು ಅಪವರ್ತನ ಎರಡು ವೈ ಮೈನಸ್ ಮೂರಾಗಿರುತ್ತೆ.
ಎಸ್, ಮತ್ತೊಂದು ಪ್ರಶ್ನೆ ಸಹಿತ ಇಲ್ಲಿ ಎ ಬಿ ಎಕ್ಸ್ನ ಬೆಲೆ ಕಂಡುಹಿಡಿತಕ್ಕಂಥದ್ದಾಗಿದೆ. ಮೂರು ರೂಟ್ ಎ ಪವರ್ ಐದು, ಇದು ಘಾತಾಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ, ಬಟ್ ಎಕ್ಸ್ ವ್ಯಾಲ್ಯೂ ಕಂಡುಹಿಡಿರಿ ಅಂತ ಕೊಟ್ಟಿರೋ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಒಂದು ಕ್ವಶನ್ ಈ ರೀತಿ ಇದೆ. ಸೊ ಇದನ್ನ ನಾವು ಯಾವ ರೀತಿ ಬರ್ಕೊಳ್ಬೋದು? ಈಗ ರೂಟ್ ಎರಡಿದೆ ಅಂತ ಹೇಳಿದ್ರೆ ನಾವು ಇದನ್ನ ಎರಡರ ಘಾತ ಒಂದು ಬೈ ಎರಡು ಅಂತ ಬರ್ಕೊಳ್ತೀವಿ. ಅದೇ ಕ್ಯೂಬ್ ರೂಟ್ ಆಫ್ ಎರಡು ಇದ್ದರೆ ನಾವೇನು ಮಾಡ್ತೀವಿ, ಎರಡರ ಘಾತ ಒಂದು ಬೈ ಮೂರು ಅಂತ ಬರ್ಕೊಳ್ತೀವಿ. ಓಕೆ, ಆ ರೀತಿ ಇರಬೇಕಾದ್ರೆ ಮೂರು ಕ್ಯೂಬ್ ರೂಟ್ ಆಫ್ ಎ ಘಾತ ಐದು ಅಂತ ಇದ್ದಾಗ ನೋಡಿ, ಎ ಘಾತ ಐದು ಹಾಗೆ ಇರಬೇಕು. ಕ್ಯೂಬ್ ರೂಟ್ ಅಂತಂದಾಗ ಒಂದು ಇಂಟು ಒಂದು ಬೈ ಓಕೆ. ಸೊ ಈಗ ಈ ಜಾಗಕ್ಕೆ ಏನು ಬಂತು, ಎ ಘಾತ ಐದು ಇಂಟು ಒಂದು ಬೈ ಮೂರು ಇಂಟು ಎ ಘಾತ ಎಕ್ಸ್ ಈಕ್ವಲ್ಸ್ ನೋಡಿ ಒಂದು ನಾವು ಈ ರೀತಿ ಬರ್ಕೊಳ್ಬಹುದಾ, ಎ ಘಾತ ಸೊನ್ನೆ ಈಕ್ವಲ್ಸ್ ಒನ್ ಬರುತ್ತೆ. ನೀವು ಯಾವುದರ ಘಾತ ಸೊನ್ನೆ ತೊಗೊಂಡ್ರು ಒಂದೇ ಬರುತ್ತೆ, ಬಟ್ ಇಲ್ಲಿ ಬೇಸು ಎ ಇರೋದ್ರಿಂದ ನಾವು ಎ ಘಾತ ಸೊನ್ನೆನ ಒಂದು ಅಂತ ತೊಗೊಳ್ಬಹುದು, ಹೌದಾ? ಎ ಘಾತ ಸೊನ್ನೆ ಅಂತ ಹಾಕೊಳ್ತೀನಿ. ಸೊ ಈಗಿರ್ಬೇಕಾದ್ರೆ ಏನಾಗುತ್ತೆ ಸ್ನೇಹಿತರೆ, ಈಗ ಬೇಸು ಸೇಮ್ ಇದ್ದಾಗ ಪವರ್ನ ನಾವು ಈಕ್ವಲ್ ಮಾಡ್ಕೊಳ್ಬೋದು. ಸೊ ಐದು ಬೈ ಮೂರು ನೋಡಿ, ಐದು ಇಂಟು ಒಂದು ಐದು, ಐದು ಬೈ ಮೂರು ಪ್ಲಸ್ ಎಕ್ಸ್ ಈಕ್ವಲ್ಸ್ ಸೊನ್ನೆ. ಎ ಘಾತ ಎಮ್ ಇಂಟು ಎ ಘಾತ ಎನ್ ಈಕ್ವಲ್ಸ್ ಎ ಘಾತ ಎಮ್ ಪ್ಲಸ್ ಎನ್, ಇದು ಫಾರ್ಮುಲಾ. ಸೊ ಎ ಘಾತ ಎಮ್ ಇಂಟು ಎ ಘಾತ ಎನ್ ಅಂತ ತಗೊಂಡ್ರೆ ಎ ಘಾತ ಎಮ್ ಪ್ಲಸ್ ಎನ್ ಆಗುತ್ತೆ. ಓಕೆನಾ ಸ್ನೇಹಿತರೆ? ಸೊ ಇವಾಗ ನಾವು ಏನು ಮಾಡ್ಬೋದು, ಇದಕ್ಕೆ ಎಲ್ ಸಿ ಎಮ್ನ ತೊಗೊಂಡ್ರೆ ಮೂರು ಎಲ್ ಸಿ ಎಮ್ ಆಯಿತು, ಐದು ಪ್ಲಸ್ ಮೂರು ಎಕ್ಸ್ ಈಕ್ವಲ್ಸ್ ಸೊನ್ನೆ. ನೋಡಿ ಇಲ್ಲಿ ಭಿನ್ನರಾಶಿ ಬಂತು, ಭಿನ್ನರಾಶಿನ ಸಹ ಕಲ್ತ್ಕೊಳ್ಬೇಕಾಗುತ್ತೆ. ಇವಾಗ ನೀವು ಮಾಡ್ತಾ ಹೋದರೆ ಈಗ ಐದು ಪ್ಲಸ್ ಮೂರು ಎಕ್ಸ್ ಹಾಗೆ ಇರಲಿ, ಮೂರು ಇಂಟು ಸೊನ್ನೆ ಓರೆ ಕ್ರಾಸ್ ಮಾಡಿದಾಗ ಗುಣಾಕಾರ ಮಾಡಿದಾಗ ಸೊನ್ನೆ ಬಂತು, ಮೂರು ಎಕ್ಸ್ ಹಾಗೆ ಇದೆ ಸ್ನೇಹಿತರೆ, ಐದು ಈ ಕಡೆ ಹೋದಾಗ ಮೈನಸ್ ಐದು ಆಯಿತು, ಎಕ್ಸ್ ಈಕ್ವಲ್ಸ್ ಮೈನಸ್ ಐದು ಬೈ ಮೂರು, ಎಕ್ಸ್ ಈಕ್ವಲ್ಸ್ ಮೈನಸ್ ಐದು ಬೈ ಮೂರು, ಆಪ್ಷನ್ ಮೈನಸ್ ಐದು ಬೈ ಮೂರು ಎರಡಿದೆ, ಎರಡನೇದು. ನೆಕ್ಸ್ಟ್ ಮತ್ತೊಂದು ಪ್ರಶ್ನೆ, ಆರು ಒಂದು ಬೈ ಎ ಇಂಟು ಬಿ ಒಂದು ಬೈ ಐದು ಈಕ್ವಲ್ಸ್ ಇಪ್ಪತ್ತು ಆದಾಗ ಎ ಮತ್ತು ಬಿ ಬೆಲೆಗಳ ಕ್ರಮವಾಗಿ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಏನಿಲ್ಲ, ಡೈರೆಕ್ಟಾಗಿ ಕೊಟ್ಟಿರ್ತಕ್ಕಂಥ ನಂಬರ್ಸ್ಗಳನ್ನ ಅಪ್ಲೈ ಮಾಡ್ತಾ ಹೋಗಿ ಸ್ನೇಹಿತರೆ. ಫಸ್ಟ್ ಏನು ಕೊಟ್ಟಿದ್ದಾರೆ, ನಾಲ್ಕನ್ನು ಕೊಟ್ಟಿದ್ದಾರೆ. ಆರು ಒಂದು ಬೈ ಎ ಜಾಗಕ್ಕೆ ನೀವು ನಾಲ್ಕು ಹಾಕ್ಕೊಳ್ಳಿ, ಇಂಟು ಬಿ ಜಾಗಕ್ಕೆ ಮೂರು ಹಾಕ್ಕೊಳ್ಳಿ, ಒಂದು ಬೈ ಐದು. ನೋಡಿ ನಾಲ್ಕಾರ್ಲಿ ಇಪ್ಪತ್ನಾಲ್ಕು, ಇಂಟು ಮಾಡಿ ಇದನ್ನು ಪ್ಲಸ್ ಮಾಡಿ, ಇದನ್ನು ಇಂಟು ಮಾಡಿ ಇದನ್ನು ಪ್ಲಸ್ ಮಾಡಿ. ಮಿಶ್ರ ಸಮೀಕರಣ ಇರ್ತಕ್ಕಂಥದ್ದು ವಿಷಮ ಸ ಭಿನ್ನರಾಶಿಗೆ, ಸಾರಿ ಮಿಶ್ರ ಭಿನ್ನರಾಶಿ ಅದು ವಿಷಮ ಭಿನ್ನರಾಶಿಗೆ. ನಾಲ್ಕಾರ್ಲಿ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಒಂದು ಇಪ್ಪತ್ತ ಐದು ಆಯಿತು, ಇಪ್ಪತ್ತೈದು ಬೈ ನಾಲ್ಕು ಇಂಟು ಐದು ಮೂರ್ಲ ಹದಿನೈದು ಒಂದು ಹದಿನಾರು, ಹದಿನಾರು ಬೈ ಐದು ಆಯಿತು, ಐದು ಒಂದ್ಲ ಐದು ಐದ್ಲ ನಾಲ್ಕು ಒಂದ್ಲ ನಾಲ್ಕು ನಾಲ್ಕಲ, ಸೊ ನಾಲ್ಕೈದ್ಲ ಇಪ್ಪತ್ತಾಯಿತು. ಆನ್ಸರ್ ಬಂತ. ಸೊ ಆಪ್ಷನ್ ಒಂದು. ಇದೇ ರೀತಿ ನೀವು ನಾಲ್ಕನ್ನು ಸಹ ಚೆಕ್ ಮಾಡ್ತಾ ಹೋಗಿ, ನಿಮಗೆ ಆನ್ಸರ್ ಇಪ್ಪತ್ತು ಬರಲ್ಲ, ಟೋಟಲಾಗಿ ಕೂಡಿದಾಗ ಅದೊಂದು ಮಾತ್ರನೇ ಬರ್ತಕ್ಕಂಥದ್ದು.
ಎಸ್, ಮುಂದಿನ ಪ್ರಶ್ನೆ ಸ್ನೇಹಿತರೆ, ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸವು ಸಾವಿರದ ಮುನ್ನೂರ ಅರವತ್ತೈದು ಆಗಿದೆ. ದೊಡ್ಡ ಸಂಖ್ಯೆಯನ್ನು ಚಿಕ್ಕ ಸಂಖ್ಯೆಯಿಂದ ಭಾಗಿಸಿದಾಗ ಆರನ್ನು ಭಾಜಕವಾಗಿಯೂ ಹದಿನೈದನ್ನು ಶೇಷವನ್ನಾಗಿ ಪಡೆಯುತ್ತೇವೆ. ಚಿಕ್ಕ ಸಂಖ್ಯೆಯು ಯಾವುದು ಅಂತ ಕೇಳಿದರೆ ನೋಡಿ, ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸ ನಮಗೆ ಗೊತ್ತಿಲ್ಲ, ಯಾವುದು ಅಂತ ಗೊತ್ತಿಲ್ಲ. ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಸಾವಿರದ ಮುನ್ನೂರ ಅರವತ್ತ ಐದು. ಓಕೆನಾ? ದೊಡ್ಡ ಸಂಖ್ಯೆಯನ್ನು ಚಿಕ್ಕ ಸಂಖ್ಯೆಯಿಂದ ಭಾಗಿಸಿದಾಗ ಯಾವುದೊಂದು, ಇಲ್ಲಿ ನಾವು ದೊಡ್ಡ ಸಂಖ್ಯೆ ಅಂತ ತಗೊಳ್ಳೋಣ. ಯಾವುದು ದೊಡ್ಡ ಸಂಖ್ಯೆ ಅಂತ ಅಂದರೆ, ಈಗ ದೊಡ್ಡ ಸಂಖ್ಯೆ ವೈ ಅಂತ ತಗೊಂಡ್ರೆ ಚಿಕ್ಕ ಸಂಖ್ಯೆ ಎಕ್ಸ್ ಅಂತ ಆಗುತ್ತೆ ಸ್ನೇಹಿತರೆ, ಹೌದಾ? ಇವಾಗ ಏನಾಗುತ್ತೆ? ಎಸ್, ದೊಡ್ಡ ಸಂಖ್ಯೆಯನ್ನು ಚಿಕ್ಕ ಸಂಖ್ಯೆಯಿಂದ ಭಾಗಿಸಿದಾಗ ಅಂದರೆ ಎಕ್ಸಿಂದ ವೈನ ಭಾಗಿಸಿದ್ರೆ ಏನು ಬರುತ್ತೆ? ಭಾಜಕ ಆರು ಬರುತ್ತೆ, ಶೇಷ ಹದಿನೈದು ಬರುತ್ತೆ. ಸೊ ಈಗ ನಾವು ಏನು ಮಾಡಬಹುದು? ವೈ ಈಕ್ವಲ್ಸ್ ಆರು ಎಕ್ಸ್ ಪ್ಲಸ್ ಹದಿನೈದು ಅಂತ ಮಾಡ್ಕೊಳ್ಬಹುದಾ? ಭಾಜಕ ನಿಯಮದಲ್ಲಿ ಬರುತ್ತೆ ಶೇಷ ಭಾಜಕ ಮತ್ತು ಇದನ್ನು ಭಾಗಲಬ್ಧನ ಗುಣಿಸಿ ನಾವು ಶೇಷವನ್ನು ಆ್ಯಡ್ ಮಾಡಿದಾಗ ನಮ್ಗೆ ಬರ್ತಕ್ಕಂಥದ್ದು ವೈ ವ್ಯಾಲ್ಯೂ. ಸೊ ಈಗ ಏನಾಯಿತು? ವೈ ವ್ಯಾಲ್ಯೂ ನಮಗೆ ಆರು ಎಕ್ಸ್ ಪ್ಲಸ್ ಹದಿನೈದು ಆಯಿತು. ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಕೇಳಿದ್ದಾರೆ ಸ್ನೇಹಿತರೆ. ಇಲ್ಲಿ ನಮ್ಗೆ ಏನಾಗುತ್ತೆ? ದೊಡ್ಡ ಸಂಖ್ಯೆ ವೈ ಅಂತ ಹೇಳಿದ್ರೆ ವೈ ಮೈನಸ್ ಎಕ್ಸ್ ಈಕ್ವಲ್ಸ್ ಸಾವಿರದ ಮುನ್ನೂರ ಅರವತ್ತೈದು ಆಯಿತು. ನೋಡಿ, ವೈ ವ್ಯಾಲ್ಯೂ ಏನಿದೆ? ಆರು ಎಕ್ಸ್ ಪ್ಲಸ್ ಹದಿನೈದು ಮೈನಸ್ ಎಕ್ಸ್ ಈಕ್ವಲ್ಸ್ ಸಾವಿರದ ಮುನ್ನೂರ ಅರವತ್ತ ಐದು ಆಯಿತು. ಓಕೆ, ಈಗ ವೈ ಅಂತಕ್ಕಂಥದ್ದು ದೊಡ್ಡ ಸಂಖ್ಯೆ, ಎಕ್ಸ್ ಅಂತಕ್ಕಂಥದ್ದು ಚಿಕ್ಕ ಸಂಖ್ಯೆ, ಹೌದಾ? ಈಗ ಏನಾಗುತ್ತೆ? ಆರರಲ್ಲಿ ಒಂದು ಹೋದರೆ ಐದು ಎಕ್ಸ್ ಆಯಿತು, ಈಕ್ವಲ್ ಸಾವಿರದ ಮುನ್ನೂರ ಅರವತ್ತ ಐದು. ಹದಿನೈದು ಈ ಕಡೆ ಬಂದಾಗ ಮೈನಸ್ ಹದಿನೈದು ಆಯಿತು. ನೋಡಿ, ಸಾವಿರದ ಮುನ್ನೂರ ಐವತ್ತಾಯಿತು ಮೈನಸ್ ಮಾಡಿದಾಗ ಇದು ಐದು ಎಕ್ಸ್ ಆಯಿತು. ಈಗ ಎಕ್ಸ್ ವ್ಯಾಲ್ಯೂ ಬರಬೇಕಂದ್ರೆ ಐದು ಡಿವೈಡ್ ಮಾಡ್ತಾ ಹೋಗಿ, ಐದೊಂದ್ಲ ಐದು, ಐದೇಳ ಹತ್ತಾಯಿತು, ಮೂವತ್ತೈದು ಆಯಿತು, ಏಳೈದ್ಲ ಮೂವತ್ತೈದು, ಸೊನ್ನೆ. ಸೊ ಇನ್ನೂರ ಎಪ್ಪತ್ತು ಎಕ್ಸ್ ವ್ಯಾಲ್ಯೂ ಅಂದರೆ ಈ ಚಿಕ್ಕ ಸಂಖ್ಯೆ ಯಾವ್ದು ಬರುತ್ತೆ? ಇನ್ನೂರ ಎಪ್ಪತ್ತು ಬಂತು, ಆಪ್ಷನ್ ನಾಲ್ಕು. ಎಸ್, ಮತ್ತೊಂದು ಪ್ರಶ್ನೆ, ಎರಡು ಎಕ್ಸ್ ಮೈನಸ್ ಮೂರು ವೈ ಹೋಲ್ ಸ್ಕ್ವೇರ್ ಇದರ ವಿಸ್ತೃತ ರೂಪವನ್ನು ಕೇಳಿದರೆ ಸ್ನೇಹಿತರೆ. ನೋಡಿ, ಯಾವ ರೂಪದಲ್ಲಿದೆ ಇದು? A minus B whole square ಫಾರ್ಮುಲಲ್ಲಿದೆ. ಇದರ ಒಂದು ಫಾರ್ಮುಲಾ ಏನು? A square plus B square minus ಎರಡು ಎ ಬಿ ಫಾರ್ಮುಲಾ, ಹೌದಾ? ಸೊ ಇವಾಗ ಏನು ಮಾಡ್ಬೋದು? ಎ ಸ್ಕ್ವೇರ್ ಬಿ ಸ್ಕ್ವೇರ್ ಹಾಕೊಳ್ತಾ ಹೋಗಿ, ಎರಡು ಎಕ್ಸ್ ಹೋಲ್ ಸ್ಕ್ವೇರ್ ಪ್ಲಸ್ ಮೂರು ವೈ ಹೋಲ್ ಸ್ಕ್ವೇರ್ ಮೈನಸ್ ಎರಡು ಇಂಟು ಮೂರು ಎಕ್ಸ್ ಇಂಟು ಮೂರು, ಸಾರಿ ಎರಡು ಎಕ್ಸ್ ಇಂಟು ಮೂರು ವೈ. ಈಗ ಇದನ್ನು ಏನು ಮಾಡ್ಬೋದು? ಎರಡು ಎಕ್ಸ್ ಇಂಟು ಎರಡು ಎಕ್ಸ್ನ ನಾವು ಎರಡೆರಡ ನಾಲ್ಕು ಎಕ್ಸ್ ಸ್ಕ್ವೇರ್ ಅಂತ ತಗೊಳ್ತೀವಿ. ನಾಲ್ಕು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ವೈ, ಮೂರು ವೈ ಇಂಟು ಮೂರು ವೈ ಈಕ್ವಲ್ಸ್ ಮೂರು ಮೂರ ಒಂಬತ್ತು ವೈ ಸ್ಕ್ವೇರ್ ಆಯಿತು. ಒಂಬತ್ತು ವೈ ಸ್ಕ್ವೇರ್ ಮೈನಸ್ ನೋಡಿ ಎರಡೆಲ್ಲ ನಾಲ್ಕು, ನಾಲ್ಕು ಮೂರ್ಲ ಹನ್ನೆರಡು. ಫಸ್ಟು ಸಂಖ್ಯೆ ಸಹ ಗುಣಗಳನ್ನ ಗುಣಿಸ್ಕೊಳ್ತೀವಿ, ಅದಾದ ನಂತರ ಚರಾಕ್ಷರಗಳನ್ನ ಗುಣಿಸ್ಕೊಳ್ತಕ್ಕಂಥದ್ದು. ಎರಡೆಲ್ಲ ನಾಲ್ಕು, ನಾಲ್ಕು ಮೂರ್ಲ ಹನ್ನೆರಡು, X into Y X Y. So answer ಎಲ್ಲಿದೆ ಸ್ನೇಹಿತರೆ? ಆಪ್ಷನ್ ಎರಡರಲ್ಲಿದೆ. ಸೊ ಇದು ಬಂದಿರತಕ್ಕಂಥದ್ದು ಎಕ್ಸಾಮ್ಸಲ್ಲಿ ಸ್ನೇಹಿತರೆ. ಈ ಒಂದು ಪ್ರಶ್ನೆಗಳು ಎಕ್ಸ್ ವ್ಯಾಲ್ಯೂ ಕಂಡುಹಿಡಿಯೋದಾಗಿರ್ಬೋದು, ಸಮೀಕರಣವನ್ನು ಬಿಡಿಸ್ತಕ್ಕಂಥದ್ದಾಗಿರ್ಬೋದು.
ಇರ್ಬೋದು. ಸೊ ಈ ರೀತಿ ಯಾಕೆ ಅಂದರೆ ನಾನು ಲಾಸ್ಟ್ ಕ್ಲಾಸ್ ಏನು ಮಾಡಿದ್ದು ಆ ಬೀಜೋಕ್ತಿಗಳಿಗೆ ಸಂಬಂಧಪಟ್ಟಂತೆ, ಸೊ ಅಲ್ಲೂ ಅಷ್ಟು ಕ್ವಶನ್ಸ್ಗಳನ್ನು ಬಿಡಿಸಿದ್ದೀನಿ ಸ್ನೇಹಿತರೆ. ಅದರ ಒಂದು ಬೇಸಿಸ್ ಮೇಲೆ ಈ ಒಂದು ಕ್ಲಾಸಸ್ ಆಗಿತ್ತು ಸ್ನೇಹಿತರೆ. ಸೊ ವಿಡಿಯೋ ಇಷ್ಟ ಆಯ್ತು ಅಂತಂದರೆ ಒಂದು ಲೈಕನ್ನು ಮಾಡಿ. If any ಇಷ್ಟ ಆಗಲಿ ಅಥವಾ ನಿಮ್ಗೆ ಏನೇ ಡೌಟ್ಸ್ ಇರಲಿ ಅಥವಾ ಇನ್ನೊಂದು ಕಮೆಂಟಲ್ಲಿ ತಿಳಿಸಿದ್ರೆ ನಮಗೂ ಸಹ ಒಂದು ಮೋಟಿವೇಟ್ ಮೋಟಿವೇಶನ್ ಸಿಕ್ತಂಗೆ ಆಗುತ್ತೆ. ಸೊ ಯಾಕಂದರೆ ನಾವು ಮಾಡ್ತಕ್ಕಂಥದ್ದು ನಮ್ಗೆ ಅರ್ಥ ಆಗಿದ್ರೆ ಸಾಲದು, ನಿಮಗೂ ಸಹ ಅರ್ಥ ಆಗಬೇಕಲ್ವ. ಸೊ ಹಾಗಾಗಿ ಚಾಪ್ಟರ್ಸು ಅರ್ಥ ಆಗಿದೆಯಾ ಇಲ್ವಾ, ಅಥವಾ ಇನ್ನೇನು ಎಕ್ಸ್ಟ್ರಾ ಸೇರಿಸ್ಬೇಕಾ, ಅಥವಾ ಫಾಸ್ಟ್ ಆಯಿತಾ ಸ್ಲೋ ಆಯಿತಾ, ಇದೆಲ್ಲ ನಮಗೂ ಸಹ ಅರ್ಥ ಆಗ್ತಕ್ಕಂಥದ್ದು ಆಗಿರುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ನಿಮ್ಗೆ ಏನೇ ಅನಿಸಿದ್ರು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಸೊ ನೋಡಿದವ್ರಿಗೆಲ್ಲ ಧನ್ಯವಾದಗಳು. Thank you.